ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ನಾವು ನೋಡ್ತಾ ಹೋಗೋಣ. ಚುನಾವಣೆಗೂ ಮುನ್ನ ದಿಲ್ಲಿಯಲ್ಲಿ ಪತ್ರ ಸಮರ ಶುರುವಾಗ್ಬಿಟ್ಟಿದೆ. ವಿಧಾನಸಭೆ ಚುನಾವಣೆಗೂ ಮೊದಲು ದಿಲ್ಲಿಯಲ್ಲಿ ಪತ್ರ ಸಮರ ಜೋರಾಗಿದೆ. ಮಾಜಿ ಮುಖ್ಯಮಂತ್ರಿ Arvind Kejriwal ಹಾಗೂ ಬಿಜೆಪಿ ದಿಲ್ಲಿ ಸಿಎಂ ಆತಿಶಿ ಹಾಗೂ ಗವರ್ನರ್ ಸಕ್ಸೇನಾ ನಡುವಿನ ಪತ್ರ ಸಂಘರ್ಷ ತಾರಕಕ್ಕೇರಿದೆ. ಬಿಜೆಪಿ ಕಾರ್ಯವೈಖರಿ ಪ್ರಶ್ನಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುಖ್ಯಸ್ಥರಿಗೆ Arvind Kejriwal ಪತ್ರ ಬರೆದ್ರೆ, 10 ವರ್ಷದ ಆಡಳಿತದಲ್ಲಿ ದಿಲ್ಲಿಯನ್ನ ಲೂಟಿ ಮಾಡಿದ್ದಕ್ಕೆ ಜನರಲ್ಲಿ ಕ್ಷಮೆ ಕೋರುವಂತೆ ಬಿಜೆಪಿ ತಿರುಗೇಟಿನ ಪತ್ರವನ್ನು ಬರೆದಿದೆ. ಪ್ರಾರ್ಥನಾ ಮಂದಿರ, ಧಾರ್ಮಿಕ ಸ್ಥಳಗಳ ವಿಚಾರವಾಗಿ ದಿಲ್ಲಿ ಸಿಎಂ ಅತಿಶಿ ಹಾಗೂ ಗವರ್ನರ್ ನಡುವೆ ಪತ್ರ ಸಂಘರ್ಷ ಮುಂದುವರೆದಿದೆ. ಬಿಜೆಪಿ ಚುನಾವಣಾ ಅಕ್ರಮಗಳನ್ನು ಪ್ರಶ್ನಿಸಿ RSS ಮುಖ್ಯಸ್ಥ ಮೋಹನ್ ಭಾಗವತ್ಗೆ ಪತ್ರವನ್ನ ಬರೆದಿದ್ದಾರೆ ಮಾಜಿ ಸಿಎಂ Kejriwal. ಚುನಾವಣೆ ಗೆಲ್ಲೋಕೆ ಬಿಜೆಪಿ ಎಸಗಿದ ಪ್ರಮಾದಗಳಿಗೆ ಸಂಘ ಪರಿವಾರ ಬೆಂಬಲ ನೀಡುತ್ತದೆಯೇ ಅಂತ ಪ್ರಶ್ನೆಯನ್ನ ಮಾಡಿ ಪತ್ರ ಬರೆದಿದ್ರು. ಮತಗಳಿಸೋಕೆ ಹಣ ಹಂಚುವುದು, ದಲಿತರು ಪೂರ್ವಾಂಚಲಿಗಳ ಮತಗಳನ್ನ ಡಿಲೀಟ್ ಮಾಡುವುದಕ್ಕೆ ನಿಮ್ಮ ಬೆಂಬಲ ಇದೆಯಾ ಅಂತ ಕೂಡ ಪ್ರಶ್ನೆಯನ್ನ ಮಾಡಲಾಗಿತ್ತು. ಬಿಜೆಪಿ ಆಡಳಿತದಲ್ಲಿ ಪ್ರಜಾಪ್ರಭುತ್ವ ದುರ್ಬಲಗೊಳ್ತಾ ಇದೆ ಎಂಬ ಭಾವನೆ ನಿಮಗೆ ಮೂಡಿಲ್ಲವೇ ಅಂತ ಸರಣಿ ಪ್ರಶ್ನೆಗಳನ್ನ ಮಾಡಿ ಪತ್ರವನ್ನ ಬರೆಯಲಾಗಿತ್ತು. ಬಿಜೆಪಿಯ ಪರ್ವೇಶ್ ವರ್ಮಾ ಮತ್ತಿತರ ನಾಯಕರು ಮತಗಳಿಗಾಗಿ ದಿಲ್ಲಿಯಲ್ಲಿ ಜನರಿಗೆ ಹಣ ಹಂಚ್ತಾ ಇದ್ದಾರೆ ಅಂತ ಆರೋಪಿಸಿರುವಂಥ ಆಪ್ ನಾಯಕರು ಹಣ ಹಂಚಿಕೆಯ ವಿಡಿಯೋ ಫೋಟೋವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಂಬಂಧ ಬಿಜೆಪಿ ನಾಯಕರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಅತಿಶಿ ಗವರ್ನರ್ ಜಟಾಪಟಿ ಕೂಡ ಹೆಗ್ಗಿಲ್ಲದೆ ನಡೀತಾ ಇದೆ. ದಿಲ್ಲಿಯಲ್ಲಿ ಹಿಂದೂ ದೇಗುಲ ಹಾಗೂ ಬೌದ್ಧ ಮಂದಿರಗಳ ವಿಚಾರವಾಗಿ ಸಿಎಂ ಅತಿಶಿ ಹಾಗೂ ಗವರ್ನರ್ ಸಕ್ಸೇನಾ ನಡುವೆ ಪತ್ರ ಸಮರ ನಡೆದಿರುವಂಥದ್ದು. ಹಿಂದೂ ದೇಗುಲ ಹಾಗೂ ಬೌದ್ಧ ಮಂದಿರಗಳನ್ನು ತೆರವುಗೊಳಿಸೋಕೆ ಕೇಂದ್ರದ ಬಿಜೆಪಿ ಸರ್ಕಾರ ಮುಂದಾಗಿದೆ. ಕಳೆದ ವರ್ಷ ನಡೆದಂಥ ಸಭೆಯ ನಿರ್ಧಾರದಂತೆ ಧ್ವಂಸಗೊಳಿಸೋಕೆ ನಿರ್ಧರಿಸಿದೆ ಅಂತ ಆರೋಪಿಸಿರುವ ಮುಖ್ಯಮಂತ್ರಿ ಆತಿಶಿ, ಜನರ ಧಾರ್ಮಿಕ ನಂಬಿಕೆಗೆ ಧಕ್ಕೆ ಆಗುವ ಸಂಭವ ಇರುವ ಕಾರಣ ತೆರವು ಕಾರ್ಯಾಚರಣೆಗೆ ಅವಕಾಶ ನೀಡಬಾರದು ಅಂತ ಗವರ್ನರ್ ಸಕ್ಸೇನಾ ಅವರಿಗೆ ಪತ್ರ ಬರೆದಿದ್ದಾರೆ. ಸಿಎಂ ಅತಿಶಿ ಪತ್ರಕ್ಕೆ ಪ್ರತ್ಯುತ್ತರ ಬರೆಯುವ ಗವರ್ನರ್ ಕಚೇರಿ, ದಿಲ್ಲಿ ಮುಖ್ಯಮಂತ್ರಿಗಳು ಕ್ಷುಲ್ಲಕ ರಾಜಕೀಯ ಮಾಡ್ತಿದ್ದಾರೆ, ಯಾವುದೇ ಮಂದಿರ ಧಾರ್ಮಿಕ ಸ್ಥಳಗಳನ್ನು ತೆರವುಗೊಳಿಸೋಕೆ ಆದೇಶ ನೀಡಿಲ್ಲ, ಬದಲಾಗಿ ಮಂದಿರಗಳಿಗೆ ಸೂಕ್ತ ಭದ್ರತೆ ನೀಡುವಂತೆ ಗವರ್ನರ್ ನಿರ್ದೇಶನ ನೀಡಿದ್ದಾರೆ. ಸಿಎಂ ಅತಿಶಿ ತಮ್ಮ ಆಡಳಿತ ವೈಫಲ್ಯವನ್ನು ಮುಚ್ಚಿಕೊಳ್ಳೋಕೆ ಸುಳ್ಳಿನ ಕತೆ ಹೇಳ್ತಿದ್ದಾರೆ ಅಂತ ತಿರುಗೇಟನ್ನು ಕೂಡ ನೀಡಲಾಗಿದೆ. ಈ ರೀತಿಯಾಗಿ ಪತ್ರದ ಮುಖಾಂತರವಾಗಿ ಒಬ್ಬರಿಗೊಬ್ಬರು ಟಕ್ಕರ್ ಕೊಡುವಂಥ ಕೆಲಸವನ್ನು ಮಾಡಿಕೊಳ್ತಾ ಇದ್ದಾರೆ ಚುನಾವಣೆಗೂ ಮುನ್ನ. ಸೊ ಈ ಪತ್ರ ಸಮರ ಅನ್ನುವಂಥದ್ದು ಇನ್ನು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದು ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಸೊ ಇದು ಇಲ್ಲಿಗೆ ನಿಲ್ಲುವ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ. ಯಾಕೆ ಹೇಳಿ, ದೆಹಲಿಯಲ್ಲಿ ಬಹು ದಿನಗಳಿಂದಲೂ ಇದೇ ಥರದ್ದು ರಾಜಕೀಯವಾಗಿ ಒಂದಷ್ಟು ಜಟಾಪಟಿಗಳು ನಡೀತಾ ಇದೆ. ಅದೀಗ ಪತ್ರದ ಮುಖಾಂತರವಾಗಿ ಟಾಂಟ್ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ. ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ನೋಡೋಣ. ನದಿ ಜೋಡಣೆಗೆ ಪಂಚರಾಜ್ಯಗಳ ಅಸಮ್ಮತಿ. ರಾಜ್ಯಕ್ಕೆ ಅತಿ ಕಡಿಮೆ ನೀರು ಹಂಚಿಕೆ, ಮತ್ತೆ ಮಾತುಕತೆಗೆ ಕೇಂದ್ರ ನಿರ್ಧಾರ. ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳನ್ನು ಜೋಡಿಸುವ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಗೆ ರಾಜ್ಯ ಸರ್ಕಾರಗಳು ತಣ್ಣೀರು ಎರಚಿದೆ. ನದಿ ಜೋಡಣೆಯ ಕರಡು ಒಪ್ಪಂದಕ್ಕೆ ಕರ್ನಾಟಕ ಸೇರಿ 5 ರಾಜ್ಯಗಳು ಸಹಿ ಹಾಕೋಕೆ ನಿರಾಕರಿಸಿದೆ. ರಾಜ್ಯಗಳ ಜೊತೆಗೆ ಇನ್ನೊಂದು ಸುತ್ತಿನ ಮಾತುಕತೆಯನ್ನು ನಡೆಸಿ ಮನವೊಲಿಸೋಕೆ ಜಲಶಕ್ತಿ ಸಚಿವಾಲಯ ನಿರ್ಧರಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಷ್ಟ್ರೀಯ ಜಲ ಅಭಿವೃದ್ಧಿ ಸಂಸ್ಥೆಯ ನೇತೃತ್ವದಲ್ಲಿ ನವದೆಹಲಿಯಲ್ಲಿ ಡಿಸೆಂಬರ್ನಲ್ಲಿ ನಡೆದಂಥ ನದಿ ಜೋಡಣೆ ಸಮಿತಿ ಸಭೆಯು ಒಮ್ಮತಕ್ಕೆ ಬರೋಕೆ ವಿಫಲ ಆಗಿತ್ತು. ನದಿ ಜೋಡಣೆಯು ವಿಸ್ತೃತ ಯೋಜನಾ ವರದಿಯನ್ನ ಸಿದ್ಧಪಡಿಸಿರುವಂತಹ ಸಂಸ್ಥೆಯು ಕರಡು ಒಪ್ಪಂದಕ್ಕೆ ಸಹಿ ಹಾಕುವಂತೆ ರಾಜ್ಯ ಸರ್ಕಾರಗಳಿಗೆ ಒತ್ತಾಯಿಸಿತ್ತು. ಆದರೆ ಯೋಜನೆಯ ಈಗಿನ ಸ್ವರೂಪಕ್ಕೆ ತಮ್ಮ ಸಹಮತ ಇಲ್ಲ ಅಂತ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿತ್ತು. ಗೋದಾವರಿ ಮತ್ತು ಕೃಷ್ಣ ಕಣಿವೆಗಳ ನ್ಯಾಯಮಂಡಳಿಯ ತೀರ್ಪುಗಳನ್ನು ಗಮನದಲ್ಲಿ ಇಟ್ಟುಕೊಂಡು ಗೋದಾವರಿ ನದಿಯ ಹೆಚ್ಚುವರಿ ನೀರಿನ ಹಂಚಿಕೆಯನ್ನು ನಿರ್ಧರಿಸುವುದಾಗಿ ಕೇಂದ್ರ ಸರ್ಕಾರ 2015ರಲ್ಲಿ ಕರ್ನಾಟಕ ಸರ್ಕಾರಕ್ಕೆ ತಿಳಿಸಿತ್ತು. ಆದರೆ ರಾಜ್ಯಕ್ಕೆ ಕಡಿಮೆ ನೀರು ಹಂಚಿಕೆ ಮಾಡಲಾಗಿದೆ. ಈ ಅನ್ಯಾಯ ಸರಿಪಡಿಸದೇ ಇದ್ರೆ ಒಪ್ಪಂದಕ್ಕೆ ಸಹಿ ಹಾಕುವ ಪ್ರಶ್ನೆಯೇ ಇಲ್ಲ ಅಂತ ರಾಜ್ಯ ಸರ್ಕಾರ ಸ್ಪಷ್ಟನೆಯನ್ನ ನೀಡಲಾಗಿತ್ತು. ನೋಡಿ, ಗೋದಾವರಿ ನದಿಯ ಹೆಚ್ಚುವರಿ ನೀರನ್ನು ಬೇರೆ ರಾಜ್ಯಗಳಿಗೆ ಬಿಟ್ಟುಕೊಡೋಕೆ ಒಡಿಶಾ ಹಾಗೂ ಛತ್ತೀಸ್ಗಢ ಸರ್ಕಾರಗಳು ಒಪ್ಪಲಿಲ್ಲ. ಕೃಷ್ಣ ಜಲ ವಿವಾದ ಇನ್ನೂ ಇತ್ಯರ್ಥ ಆಗಿಲ್ಲ. ಇಂಥ ಸನ್ನಿವೇಶದಲ್ಲಿ ಒಪ್ಪಂದ ಮಾಡಿಕೊಳ್ಳೋದು ಹೇಗೆ ಸಾಧ್ಯ ಎಂಬುದು ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶ ಸರ್ಕಾರಗಳ ಪ್ರಶ್ನೆಯೂ ಆಗಿತ್ತು. ಇನ್ನೊಂದೆಡೆ ಒಪ್ಪಂದಕ್ಕೆ ಸಹಿ ಹಾಕೋಕೆ ತಮಿಳುನಾಡು ಸರ್ಕಾರ ಉತ್ಸುಕತೆಯನ್ನು ತೋರಿದೆ. ಒಂದಷ್ಟು ಅಸಮಾಧಾನ ಇದರಲ್ಲಿ ಇದೆ. ಹಾಗಾಗಿ ಮುಂದಿನ ಬೆಳವಣಿಗೆ ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗಿದೆ.